ಎರಡನೇದಾಗಿ, ಈ ಒಂದು ಕೃತಿಯನ್ನ ನನ್ನ ಕೈಯಲ್ಲೇ ಲೋಕಾರ್ಪಣೆ ಮಾಡಿಸಿ ಪೂಜ್ಯ ಗುರುಬಸವ ಪಟ್ಟದೇವರು 10 ನಿಮಿಷದ ಮುಂಚೆ ಈ ಕೃತಿಯನ್ನ ನನ್ನ ಕೈ ಕೊಟ್ಟರು. ನನ್ನನ್ನೆಲ್ಲ ತಿರುಗಾಕ್ತು, ನನಗೆ ಅರ್ಥ ಆಯ್ತು. ಅದರಲ್ಲಿ 20 ಕಡೆ ಬಸವಣ್ಣನವರ ಫೋಟೋ ಇದೆ, ಅದು ನನಗೆ ಅರ್ಥ ಆಯ್ತು. ಕಲಬುರ್ಗಿಯವರ ಫೋಟೋ ಇದೆ, ಅದು ನನಗೆ ಅರ್ಥ ಆಯ್ತು. ಗೌರಿಯವರ ಫೋಟೋ ಇದೆ, ಅದು ನನಗೆ ಅರ್ಥ ಆಯ್ತು. ಆದ್ರೆ ಮರಾಠಿ ಭಾಷೆ ನನ್ಗೆ ಗೊತ್ತಿಲ್ಲ. ಆದ್ಮೇಲೆ ಈ ನಾಡಿನ ಕೊಟ್ಟ ಕಡೆಯಲ್ಲಿ ಕೋಲಾರಲ್ಲಿ ನನ್ನ ಊರು. ನನ್ನಂತ ಒಬ್ಬ ಸಾಧಾರಣ ವ್ಯಕ್ತಿಯನ್ನ, ಒಬ್ಬ ಸಣ್ಣ ವ್ಯಕ್ತಿಯನ್ನ ಗುರುತಿಸಿ ಇಲ್ಲಿಗೆ ಕರೆಸ್ಕೊಂಡು ಈ ಪುಣ್ಯ ಭೂಮಿಯಲ್ಲಿ ನನಗೆ ಪುರಸ್ಕಾರ ನೀಡಿ ಗೌರವಿಸಿದ್ದಾರೆ. ಅದಕ್ಕೆ ಪ್ರಮುಖವಾದಂತ ಕಾರಣ ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ. ಹಾಗಾಗಿ ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರಿಗೂ ಪರಮ ಪೂಜ್ಯ ಗುರುಬಸವ ಪಟ್ಟದೇವರಿಗೂ ಹಾಗೂ ತಮ್ಮೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ನಾನು ಆಭಾರಿಯಾಗಿ. ಈ ಪುರಸ್ಕಾರ ನನ್ನ ನೀಡುವುದರ ಮುಖಾಂತರ ನನ್ನ ಜವಾಬ್ದಾರಿಯನ್ನ ಹೆಚ್ಚಿಸಿದ್ದೀರಿ. ಅದು 73 ಮುಗಿತಾ ಇದೆ, 74 ಹೆಜ್ಜೆ ಇಡ್ತಾ ಇದ್ದೀನಿ. ಇಂಥ ಕಾಲದಲ್ಲಿ ನನ್ನ ಜವಾಬ್ದಾರಿ ಪೂಜ್ಯರು ಹೆಚ್ಚಿಸಿದ್ದಾರೆ. ನಾನು ಏನ್ ಮಾಡ್ತೀನೋ ಏನ್ ಮಾಡೋದಿಲ್ಲೋ ಗೊತ್ತಿಲ್ಲ ನನಗೆ. ಆದ್ರೆ ನಾನು ಬದುಕಿರೋವರೆಗೂ ಬಸವ ತತ್ವದ ಆಧಾರದಲ್ಲಿ ನಡೀತೀನಿ.
ಬಸವ ತತ್ವ ಅನುಷ್ಠಾನಕ್ಕೆ ಶ್ರಮ ಪಡ್ತೀನಿ. ಬಸವ ತತ್ವ ಅರಿವನ್ನ ಜನಸಾಮಾನ್ಯರಲ್ಲಿ ಮೂಡಿಸುವ ಒಂದು ಕಾಯಕದಲ್ಲಿ ಇಡೀ ಜೀವಮಾನ ನಾನು ತೊಡಗಿಕೊಳ್ತೀನಿ. ಕಳೆದ 10 ವರ್ಷಗಳಲ್ಲಿ ನಾನು ರಿಟೈರ್ ಆದ ನಂತರ ಪೂಜ್ಯ ತೋಂಟದಾರ್ಯ ಮಠದ ಸ್ವಾಮೀಜಿಗಳು, ಬೀದರ್ನ ಮಠದವರು, ಮುರುಘಾ ಮಠದವರು, ಈ ರೀತಿ ರಾಜ್ಯದ ಅನೇಕ ಕಡೆ ನನಗೆ ಸನ್ಮಾನಗಳು ಬಂದಿವೆ, ಪ್ರಶಸ್ತಿಗಳು ಬಂದಿವೆ. ಕೆಲವು ಪ್ರಶಸ್ತಿಗಳ ಜೊತೆ ನನಗೊಂದಷ್ಟು ನಗದೂ ಬಂದಿದೆ. ಈ ರೀತಿ 10 ವರ್ಷಗಳಿಂದ ಬಂದಿರತಕ್ಕಂಥ ಪ್ರಶಸ್ತಿ ನಗದನ್ನ ನನ್ನ ಸ್ವಂತಕ್ಕೆ ನಾನು ಬಳಸ್ಕೊಂಡಿಲ್ಲ. ಸಂವಿಧಾನ ಓದು ಅಭಿಯಾನಕ್ಕೆ ಈ ಎಲ್ಲ ಪ್ರಶಸ್ತಿಯ ನಗದನ್ನ ನಾನು ಬಳಸಿದ್ದೀನಿ. ಇವತ್ತು ನನಗೆ ನೀಡಿರ್ತಕ್ಕಂಥ ಪ್ರಶಸ್ತಿಯ ಜೊತೆ ನಗದನ್ನು ಸಂವಿಧಾನ ಓದು ಅಭಿಯಾನಕ್ಕೆ ನಾನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಜನರಲ್ಲಿ ಸಂವಿಧಾನದ ಅರಿವನ್ನು ಮೂಡಿಸುವಂತ ಕೆಲಸಕ್ಕೆ ಈ ಹಣನ ಬಳಸಲಾಗುತ್ತೆ. ಬಂಧುಗಳೇ, ಅನೇಕ ಮಹನೀಯರು ಬೆಳಗ್ಗೆ ಗೋಷ್ಠಿಯಲ್ಲಿ ಅನೇಕ ವಿಚಾರಗಳನ್ನ ನಿಮ್ಗೆ ಹೇಳಿದ್ದಾರೆ. ನಾನು ಕೂಡ ಅನೇಕ ವಿಚಾರಗಳನ್ನ ನಿಮ್ಗೆ ಹೇಳುವಷ್ಟು ಸರಕು ನನ್ನಲ್ಲಿದೆ, ನನ್ನ ಕಿಸೆಯಲ್ಲಿ. ಆದರೆ ಈ ಗೋಷ್ಠಿ ಒಂದು ವಿಚಾರಕ್ಕೆ ಸಂಬಂಧಪಟ್ಟಿದ್ದು. ಲಿಂಗಾಯತ ಧರ್ಮದ ಹೋರಾಟ ಮುಂದಿನ ದಾರಿ. ಈ ವಿಚಾರನ ಬಿಟ್ಟು ನಾನು ಹೊರಗಡೆ ಹೋಗೋದಕ್ಕೆ ಇಷ್ಟಪಡೋದು. ಬೇರೆ ವಿಚಾರಗಳು ನನ್ನ ಮನಸ್ಸಿನಲ್ಲಿದ್ದರು ನಾನು ಅದೆಲ್ಲವನ್ನು ಪ್ರಸ್ತಾಪ ಮಾಡಕ್ಕೆ ಹೋಗಲ್ಲ. ಆತ್ಮೀಯರೇ, 7 ವರ್ಷಗಳ ಹಿಂದೆ ನೀವೆಲ್ಲ ಈ ಗುರುವರಿಯರ ಸಾನ್ನಿಧ್ಯದಲ್ಲಿ ಲಕ್ಷಗಟ್ಟಲೆ ಜನ ಸೇರಿ ಒಂದು ಬೃಹತ್ತಾದಂತ ಸಮಾವೇಶವನ್ನ ನಡೆಸಿ ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ ಆಗಬೇಕು ಅಂತ ಹೋರಾಟನ ಪ್ರಾರಂಭ ಮಾಡಿದ್ರಿ. ಇಂಥ ಸಮಾವೇಶಗಳನ್ನ ಬೆಳಗಾವಿನಲ್ಲಿ ಮಾಡಿದ್ರಿ, ಧಾರವಾಡದಲ್ಲಿ ಮಾಡಿದ್ರಿ, ಕಲಬುರಗಿಯಲ್ಲಿ ಮಾಡಿದ್ರಿ, ರಾಜ್ಯದ ಅನೇಕ ಕಡೆ ಮಾಡಿದ್ರಿ. ಅದೊಂದು ಜನಪರ ಚಳುವಳಿಯಾಗಿ ರೂಪ ತಾಳಿ. ಅದನ್ನ ಗಮನಿಸಿದಂತ ಸರ್ಕಾರ ನಿಮ್ಮ ಹೋರಾಟಕ್ಕೆ ಮಣಿದು ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗವನ್ನ ರಚನೆ ಮಾಡಿತು.
ಕೊಟ್ಟಂತ ಕಾಲಮಿತಿಯಲ್ಲಿ ಆಯೋಗ ತನ್ನ ವರದಿಯನ್ನ ಸರ್ಕಾರಕ್ಕೆ ಮಂಡಿಸಿತು.
ಈ ತಂದೆ ಹಳೆ.
ಈ ವರದಿಯಲ್ಲಿ ಮಾಡಿರ್ತಕ್ಕಂಥ ಪ್ರಮುಖವಾದಂತ ಮೂರು ಶಿಫಾರಸುಗಳೇನು ಅಂತಂದ್ರೆ,
ಅದಕ್ಕೆ ಖರಾಬ್ ಆದ್ರೆ
ಭಾರತದ ಸಂವಿಧಾನದ ಚೌಕಟ್ಟಲ್ಲಿ
ಅದಕ್ಕೆ ಯಾರಿಗೂ ಫೋನ್ ಕಾರ್.
ಯಾವುದೇ ಒಂದು ಪಂಗಡವನ್ನ, ಒಂದು ಜನಾಂಗವನ್ನ ಒಂದು ಧರ್ಮವನ್ನಾಗಿ ಘೋಷಣೆ ಮಾಡತಕ್ಕಂತ ಅವಕಾಶ ಇಲ್ಲ.
ಹೊಸ ಬರ್ತಂದ್ರೆ.
ಆದರೆ ಇಂಡಿಯನ್ ಮೈನಾರಿಟೀಸ್ ಆಕ್ಟ್ ಅಂತ ಒಂದಿದೆ. ಈ ಆಕ್ಟಿನ ಕೆಳಗಡೆ ಭಾರತ ಸರ್ಕಾರ ಈಗಾಗಲೇ ಹಲವು ಜನವಿಭಾಗಗಳನ್ನ ಧಾರ್ಮಿಕ ಅಲ್ಪಸಂಖ್ಯಾತರು ಅಂತ ಘೋಷಣೆ ಮಾಡಿದೆ.
ಬರ್ತದೆ ಬರ್ತದೆ.
ಅವರಿಗೆ ಒಂದಷ್ಟು ಸಹಾಯವನ್ನ ಮಾಡಿದೆ, ಸವಲತ್ತುಗಳನ್ನು ಒದಗಿಸಿದೆ. ಇಸ್ಲಾಂ ಧರ್ಮ, ಕ್ರೈಸ್ತ ಧರ್ಮ, ಬೌದ್ಧ ಧರ್ಮ, ಜೈನ ಧರ್ಮ, ಸಿಖ್ ಧರ್ಮ, ಪಾರ್ಸಿ ಧರ್ಮ, ಇವೆಲ್ಲವೂ ಕೂಡ ಇಂಡಿಯನ್ ಮೈನಾರಿಟೀಸ್ ಆಕ್ಟ್ ನಲ್ಲಿ ಗುರುತಿಸಲ್ಪಟ್ಟಿರ್ತಕ್ಕಂಥ ಧಾರ್ಮಿಕ ಅಲ್ಪಸಂಖ್ಯಾತರು. ಅವರನ್ನು ಗುರುತಿಸೋದಕ್ಕೆ ಸರ್ಕಾರ ಏನು ಮಾನದಂಡಗಳನ್ನು ಹಾಕೊಂಡಿತ್ತು, ಅವನ್ನು ನಾವು ಆಳವಾಗಿ ಅಭ್ಯಾಸ ಮಾಡಿ ಅದಕ್ಕಿಂತ 200 ಪಟ್ಟು ಹೆಚ್ಚು ಅರ್ಹತೆ ಇರ್ತಕ್ಕಂಥ ಒಂದು ಜನವಿಭಾಗ ಅಂದ್ರೆ ಅದು ಕರ್ನಾಟಕದ ಲಿಂಗಾಯತರು ಮಾತ್ರ ಅಲ್ಲ, ಭಾರತದ ಲಿಂಗಾಯತರು. ಹಾಗಾಗಿ ಈ ಲಿಂಗಾಯತರನ್ನ ಧಾರ್ಮಿಕ ಅಲ್ಪಸಂಖ್ಯಾತರು ಅಂತ ಘೋಷಣೆ ಮಾಡಬೇಕು, ಆ ಎಲ್ಲ ಸವಲತ್ತುಗಳನ್ನ ನೀಡಬೇಕು, ಆ ಎಲ್ಲ ಸಹಾಯ ಸರ್ಕಾರ ಅವ್ರಿಗೆ ನೀಡಬೇಕು ಅನ್ನೋದು ನಮ್ಮ ಎರಡನೇ ಶಿಫಾರಸು. ಮೂರನೇದಾಗಿ ನಮ್ಮ ಶಿಫಾರಸಿನಲ್ಲಿ ಇದ್ದಂತ ಅಂಶ ಏನು ಅಂತಂತಂದ್ರೆ, ಹಂಗಿದ್ರೆ ಲಿಂಗಾಯತರಂದ್ರೆ ಯಾರು? ಯಾರು ಭಾರತ ದೇಶದಲ್ಲ ಇಡೀ ಜಗತ್ತಿನಲ್ಲಿ ಬಸವಣ್ಣನನ್ನ ಧರ್ಮಗುರು ಅಂತ ಸ್ವೀಕಾರ ಮಾಡ್ತಾರೋ, ಯಾರು ಈ ಜಗತ್ತಿನಲ್ಲಿ ವಚನಗಳನ್ನ ಧರ್ಮ ಗ್ರಂಥ ಅಂತ ಸ್ವೀಕಾರ ಮಾಡ್ತಾರೋ ಅವರೆಲ್ಲರೂ ಲಿಂಗಾಯತರೇ. ನಾವು ಇಲ್ಲಿ ಎಕ್ಸ್ಕ್ಲೂಷನ್ಗೆ ಅವಕಾಶ ಕೊಡ್ಲಿಲ್ಲ, ಇಲ್ಲಿ ಇನ್ಕ್ಲೂಷನ್ಗೆ ಅವಕಾಶ ಕೊಡ್ಲಿಲ್ಲ. ಅದರ ಉದ್ದೇಶ ಈ ಬಸವ ತತ್ವ ಈ ದೇಶದ, ಈ ರಾಜ್ಯದ, ಈ ಜಗತ್ತಿನ ಎಲ್ಲ ಮೂಲೆಯ ಜನರನ್ನ ಆಕರ್ಷಿಸಬೇಕು, ಅವರ ಜೀವನದ ಒಂದು ಭಾಗ ಆಗಬೇಕು. ಆ ದಿಕ್ಕಿನಲ್ಲಿ ಜಗತ್ತಿನ ಜನ ಮುನ್ನಡೆದರೆ ಜಗತ್ತಿನಲ್ಲಿ ಜಾತಿ ಭೇದವಿಲ್ಲದ, ಲಿಂಗ ಭೇದವಿಲ್ಲದ, ವರ್ಗ ಭೇದವಿಲ್ಲದ ಎಲ್ಲ ಶೋಷಣೆಯನ್ನ ನಿಲ್ಲಿಸಿ, ಎಲ್ಲ ಕ್ರೌರ್ಯ ಹಿಂಸೆಯನ್ನ ತಡೆಗಟ್ಟಿ ಜಗತ್ತಿನಲ್ಲಿ ಶಾಂತಿ, ನೆಮ್ಮದಿ, ಅಭಿವೃದ್ಧಿ, ಸಂತೋಷ, ಸುಖ ಸ್ಥಾಪನೆ ಮಾಡೋದಕ್ಕೆ ಏಕೈಕ ಮಾರ್ಗ ಅದು ಬಸವ ತತ್ವ, ಅದು ವಚನ ಸಂದೇಶ. ಹಾಗಾಗಿ ನಾವು ಒಂದು ಎಕ್ಸ್ಕ್ಲೂಸಿವ್ ಡೆಫಿನೇಷನ್ ಅನ್ನ ಕೊಟ್ಟು ಈ ವ್ಯಾಖ್ಯಾನನ ನಾವು ಮಾಡ್ತೀವಿ. ಜನರ ಸಮಸ್ಯೆಗಳಿಗೆ ಜನಪರ ಹೋರಾಟಗಳೇ ಮದ್ದು ಅಂತಕ್ಕಂಥ ಒಂದು ಸಿದ್ಧಾಂತದಲ್ಲಿ ನಾನು ನಂಬಿಕೆ ಇಟ್ಟಿರೋದು. ಹಾಗಾಗಿ ಲಿಂಗಾಯತ ಧರ್ಮ ಈ ರಾಷ್ಟ್ರದಲ್ಲಿ ಒಂದು ಸ್ಥಾನಮಾನ ಸಿಗಬೇಕು, ಅದು ಬೇಡಿಕೆ ನಮ್ಮದು ಅನ್ನಂತದ್ದು ಸಕಾರಗೊಳ್ಳಬೇಕಾದ್ರೆ ಅದಕ್ಕಿರ್ತಕ್ಕಂಥ ಒಂದೇ ಒಂದು ಮಾರ್ಗ ಹೋರಾಟದ ಮಾರ್ಗ. ಹಾಗಾಗಿ ಈ ಸಂದರ್ಭದಲ್ಲಿ ನಾವು ಈ ಹೋರಾಟನ ಮತ್ತಷ್ಟು ತೀವ್ರಗೊಳಿಸಬೇಕಾಗಿದೆ, ಮತ್ತಷ್ಟು ಚುರುಕುಗೊಳಿಸಬೇಕಾಗಿದೆ, ಜನರನ್ನ ಆಕರ್ಷಿಸಬೇಕಾಗಿದೆ. ಅದು ಒಂದು ಸೈದ್ಧಾಂತಿಕ ಹೋರಾಟ ಆಗ್ಬೇಕು. ಯಾರನ್ನೋ ತೆಗಳುವುದಲ್ಲ, ಯಾರನ್ನೋ ಹೀಯಾಳಿಸೋದಲ್ಲ, ಯಾರನ್ನೋ ಒಡೆಯೋದಲ್ಲ, ಯಾರನ್ನೋ ಬೈಯೋದಲ್ಲ, ಕೈಗೆ ಕತ್ತಿ ಗುರಾಣಿ ಎತ್ಕೊಳ್ಳೋದಲ್ಲ, ರೈಫಲ್ಲು ಪಿಸ್ತಲ್ ಎತ್ಕೊಳ್ಳೋದಲ್ಲ. ಆದ್ರೆ ಯಾವ ರೀತಿ ಯುದ್ಧ ಮಾಡೋದು ಸ್ನೇಹಿತರೆ? ಮೊದಲು ಯುದ್ಧ ಪ್ರಾರಂಭವಾಗುವುದು ಅಂತರಂಗದಲ್ಲಿ, ನಂತರ ರಣರಂಗದಲ್ಲಿ. ಈಗ ಆಗ್ಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಅಂತರಂಗದಲ್ಲಿ ಲಿಂಗಾಯತ ಧರ್ಮ ಒಂದು ಗೌರವಯುತವಾದಂತ ಸ್ಥಾನಮಾನ ಸಿಗಬೇಕು ಅನ್ನೋದು ನಮ್ಮ ಅಂತರಂಗದಲ್ಲಿ ಒಂದು ಯುದ್ಧ ಪ್ರಾರಂಭ ಆಗ್ತದೆ. ಪ್ರತಿಯೊಂದು ಮನಸ್ಸಿನಲ್ಲೂ ಅದಾಗಬೇಕು. ಅದಾದ್ರೆ ಮಾತ್ರ ಈ ಹೋರಾಟಕ್ಕೆ ಜಯ ಸಿಗುತ್ತೆ. ಇದು ನಮ್ಮ ದಾರಿ ಆಗ್ಬೇಕು. ಆದ್ರೆ ಇಲ್ಲಿ ಒಂದು ವಿಚಾರ ನನಗೆ ಗಮನಕ್ಕೆ ಬಂದಿರತಕ್ಕಂಥದ್ದು ಏನು ಅಂತಂತಂದ್ರೆ, ನಾವು ಒಂದು ದೋಣಿಯಲ್ಲಿ ಒಂದು ಕಾಲಿಟ್ಟಿದ್ದೀವಿ, ಇನ್ನೊಂದು ದೋಣಿಯಲ್ಲಿ ಒಂದು ಕಾಲಿಟ್ಟಿದ್ದೀವಿ, ಹೋರಾಟನ ಮುಂದುವರಿಸ್ತಾ ಇದ್ದೀವಿ. ಹೋರಾಟ ಮುಂದಕ್ಕೆ ಹೋಗುತ್ತಾ? ಒಂದು ಕಾಲು ಇಲ್ಲಿ, ಒಂದು ಕಾಲು ಅಲ್ಲಿ, ಹೋರಾಟದ ದೋಣಿ ಮುಂದಕ್ಕೆ ಹೋಗುತ್ತಾ? ಹೋಗಲ್ಲ. ಆದ್ರೆ ಹೋಗಬೇಕಾದ್ರೆ ನಾವೇನ್ ಮಾಡ್ಬೇಕು? ಎರಡೂ ಕಾಲನ್ನ ಒಂದು ದೋಣಿಯಲ್ಲಿ ಇಡಬೇಕು.
ಆ ದೋಣಿ ಯಾವ್ದಾಗ್ಬೇಕು? ನಮ್ಮ ಆಯ್ಕೆ ಏನಿರ್ಬೇಕು? ಅದು ಬಸವ ತತ್ವದ ದೋಣಿ ಆಗ್ಬೇಕು, ವಚನ ಸಂದೇಶದ ನೌಕೆ ಆಗಬೇಕು. ಆ ಮುಖಾಂತರ ನಾವು ಹೊರಟ್ರೆ ನಮಗೆ ಜಯ ಸಿಗುತ್ತೆ. ಇದು ನಮ್ಮ ಮುಂದಿನ ದಾರಿಯಾಗಿದೆ. ಬಂಧುಗಳೇ, 12ನೇ ಶತಮಾನದಲ್ಲಿ ಶರಣರು ತಮ್ಮ ವಚನಗಳ ಮುಖಾಂತರ ಜಗತ್ತಿಗೆ ಏನು ಸಂದೇಶವನ್ನ ಕೊಟ್ಟರು ಅಂತ ಪ್ರಧಾನವಾದಂತ ಅಂಶಗಳು ಅದು ಪ್ರಜಾಪ್ರಭುತ್ವ ಅಂತ ಬೆಳಗ್ಗೆಯಿಂದ ಪ್ರಸ್ತಾಪ ಆಗಿದೆ. ಸ್ನೇಹಿತರೆ, ಕೇವಲ ಪ್ರಜಾಪ್ರಭುತ್ವ ಮಾತ್ರ ಅಲ್ಲ, ಜಾತ್ಯತೀತ, ಸಾಮಾಜಿಕ ನ್ಯಾಯ, ಕಲ್ಯಾಣ ರಾಜ್ಯ, ಬಹುತ್ವ, ಇವೆಲ್ಲವೂ ಕೂಡ ವಚನಕಾರರು ಪ್ರತಿಪಾದಿಸಿರ್ತಕ್ಕಂಥ ಮೌಲ್ಯಗಳು, ಸಿದ್ಧಾಂತಗಳು. ನಾನು ಆಗ್ಲೇ ಹೇಳ್ದಂಗೆ ಲಿಂಗ ಭೇದವಿಲ್ಲದ, ವರ್ಣ ಭೇದವಿಲ್ಲದ, ಜಾತಿ ಭೇದವಿಲ್ಲದ, ವರ್ಗ ಭೇದವಿಲ್ಲದ ಒಂದು ಸಮ ಸಮಾಜನ ನಿರ್ಮಾಣ ಮಾಡ್ತಕ್ಕಂಥದ್ದೇ ಎಲ್ಲ ವಚನಕಾರರ ಅಂತಿಮ ಗುರಿಯಾಗಿದೆ. ಈ ವಚನಕಾರರ ಮೌಲ್ಯಗಳು, ಸಂದೇಶಗಳು, ತತ್ವಗಳು ಸ್ನೇಹಿತರೆ ಭಾರತದ ಸಂವಿಧಾನದಲ್ಲಿ ಅಡಗಿವೆ. ಹಾಗಾಗಿ ನಾನು ಅನೇಕ ಕಡೆ ಹೇಳ್ತೀನಿ, ಇವತ್ತು ಹೇಳ್ತಾ ಇದ್ದೀನಿ, ವಚನಗಳನ್ನ ಓದ್ಕೊಂಡ್ರೆ ಭಾರತದ ಸಂವಿಧಾನನ ಓದ್ಕೊಂಡಂಗೆ. ಭಾರತ ಸಂವಿಧಾನ ಜಾರಿಗೆ ಬಂದ್ರೆ ವಚನಗಳು ಜಾರಿಗೆ ಬಂದಂಗೆ. ನನಗೆ ಇನ್ನೂ ನೆನಪಿದೆ, ಇಳಕಲ್ ಮಹಾಸ್ವಾಮಿಗಳು ಒಂದು ಭಾಷಣದಲ್ಲಿ ಹೇಳಿದ್ರು, ಏನು ಅಂತಂತಂದ್ರೆ, ಕಲ್ಯಾಣದಲ್ಲಿ ಅಂತರ್ಜಾತಿ ಮದುವೆ ಮಾಡಿಸಿದ್ದಕ್ಕೆ ಅವರನ್ನ ಆನೆ ಕಾಲಿಗೆ ಕಟ್ಟಿ ಎಳೆದು ತುಳಿಸಿ ಸಾಯಿಸಿದ್ರು. ಇದು 12ನೇ ಶತಮಾನ. ಆದ್ರೆ ಭಾರತದ ಸಂವಿಧಾನದ ಅಡಿಯಲ್ಲಿ ಅಂತರ್ಜಾತಿ ಮದುವೆ ಮಾಡಿದ್ರೆ ನಿಮಗೆ 1-2 ಲಕ್ಷ ರೂಪಾಯಿ ದುಡ್ಡು ಕೊಡ್ತಾರೆ. ಪರಿಶಿಷ್ಟ ಜಾತಿ ಹೆಣ್ಣು ಮಗಳನ್ನು ಮದುವೆ ಆದ್ರೆ 3 ಲಕ್ಷ ಕೊಡ್ತಾರ್ರಿ. ಪರಿಶಿಷ್ಟ ಜಾತಿ ವಿಧವೆ ಹೆಣ್ಣು ಮಗಳನ್ನ ಏನ್ ಮದುವೆ ಆದ್ರೆ 5 ಲಕ್ಷ ಕೊಡ್ತಾರೆ. ಇದು ವಚನಗಳ ಅನುಷ್ಠಾನನ ಅಥವಾ ಅನುಷ್ಠಾನ ಅಲ್ವಾ ಅಂತಕ್ಕಂಥ ಪ್ರಶ್ನೆ ಪೂಜ್ಯ ಸ್ವಾಮೀಜಿಯವರು ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮುಂದೆ ಇಟ್ಟು.
ಹಾಗಾಗಿ ಭಾರತದ ಸಂವಿಧಾನ ಜಾರಿಗೆ ಬರೋದು ಅಂತಂದ್ರೆ ವಚನಗಳು ಜಾರಿಗೆ ಬರೋದು. ಭಾರತದ ಸಂವಿಧಾನಕ್ಕೆ ಧಕ್ಕೆ ಬರೋದು ಅಂತಂದ್ರೆ ಅದು ವಚನಗಳಿಗೆ ಧಕ್ಕೆ ಬರೋದು. ಭಾರತ ಸಂವಿಧಾನ ನಾವು ಕಳ್ಕೊಳ್ತೀವಿ ಅಂತಂದ್ರೆ ಅದನ್ನ ವಚನಗಳನ್ನ ಕಳ್ಕೊಳ್ಳೋದು. ಇವತ್ತಿನ ಸಂದರ್ಭದಲ್ಲಿ ಸ್ನೇಹಿತರೆ, ನಾವು ಒಪ್ತೀವೋ ಬಿಡ್ತೀವೋ, ಈ ದೇಶದ ಬಹುಪಾಲು ಜನ ಸಂವಿಧಾನದ ಪರ ಇದ್ದಾರೆ, ಅಂದ್ರೆ ಅವರ ವಚನಗಳ ಪರ ಇದ್ದಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಆದ್ರೆ ಅದೇ ಸಂದರ್ಭದಲ್ಲಿ ಸಂವಿಧಾನ ವಿರೋಧಿಗಳು ಇದ್ದಾರೆ. ಆ ಸಂವಿಧಾನ ವಿರೋಧಿಗಳು ಸಂವಿಧಾನ ನಮ್ಮ ಸಮಸ್ಯೆಗಳಿಗೆ ಕಾರಣ, ನಮ್ಮ ಸವಾಲುಗಳಿಗೆ ಕಾರಣ, ಆದ್ರಿಂದ ಈ ಸಂವಿಧಾನ ಅಪ್ರಸ್ತುತ, ಈ ಸಂವಿಧಾನನ ಬದಲಾಯಿಸಬೇಕು ಅನ್ನೋ ಧ್ವನಿ ಎತ್ತಿದ್ದಾನೆ. ಹಾಗಾಗಿ ಈ ಹೋರಾಟದಲ್ಲಿ ನಮ್ಮ ಜೊತೆ ಗಟ್ಟಿಯಾಗಿ ನಿಲ್ತಕ್ಕಂಥ ಸಂಗಾತಿಗಳು ಯಾರು ಅಂತಂದ್ರೆ ಸಂವಿಧಾನದ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ, ವಿಶ್ವಾಸ ಇಟ್ಟಿರ್ತಕ್ಕಂಥ, ಅದರ ಅನುಷ್ಠಾನಕ್ಕೆ ಕಾಯಕ ಮಾಡ್ತಕ್ಕಂಥ ಜನರು ಈ ಹೋರಾಟದಲ್ಲಿ ನಮ್ಮ ಸಂಗಾತಿಗಳಾಗ್ತಾರೆ, ಸಂವಿಧಾನ ವಿರೋಧಿಗಳಲ್ಲ. ಇದು ಈ ಜಾಗೃತಿಯನ್ನು ನಾವು ವಹಿಸಬೇಕು. ಸ್ನೇಹಿತರೆ, ಬೆಳಗ್ಗೆ ಕೂಡ ಈ ವಿಚಾರ ಪ್ರಸ್ತಾಪ ಆಗಿದೆ. ಗ್ರಂಥವೆತ್ತ ರಾಜ್ಯಪಾಲರಿಂದ ಅದು ಪ್ರಸ್ತಾಪ ಆಯ್ತು, ಪೂಜ್ಯ ಸ್ವಾಮೀಜಿಗಳಿಂದ ಅದು ಪ್ರಸ್ತಾಪ ಆಯ್ತು. ಈ ಕಲ್ಯಾಣದಲ್ಲಿ ಇಂಥ ಮಹತ್ತರ ಕೆಲಸ ಮಾಡಿದ್ದಕ್ಕೆ ಬಸವಣ್ಣನವರನ್ನು ಓಡಿಸಿ ಅನೇಕ ಶರಣರನ್ನ ಕೊಲೆ ಮಾಡಿದರು, ವಚನಗಳನ್ನು ಸುಟ್ಟಾಕ. ಯಾವ ಶಕ್ತಿಗಳು ಈ ಕೆಲಸವನ್ನ ಮಾಡಿದ್ವೋ ಆ ಶಕ್ತಿಗಳು ಇವತ್ತು ನಮ್ಮ ಮಧ್ಯೆ ಇವೆ. ಆ ಶಕ್ತಿಗಳನ್ನ ನಾವು ಗುರುತಿಸಿ ಅವರನ್ನ ದೂರ ಇಟ್ಟು ಹೋರಾಟ ನಡೆಸಬೇಕಾ, ಅವರನ್ನ ಎದೆ ಮೇಲೆ ಇಟ್ಕೊಂಡು ನಾವು ಹೋರಾಟ ನಡೆಸಬೇಕಾ, ನೀವು ತೀರ್ಮಾನ ಮಾಡಿ. ಈ ಎಚ್ಚರಿಕೆ ನಮಗೆ ಇಲ್ಲದೆ ಇದ್ರೆ, ಈ ತಾತ್ವಿಕತೆ ನಮಗೆ ಇಲ್ಲದೆ ಇದ್ರೆ ಈ ಹೋರಾಟ ಮುಂದುವರ್ಸೋಕ್ ಸಾಧ್ಯ ಇಲ್ಲ. ಅದನ್ನ ಒಂದು ಲಾಜಿಕಲ್ ಎಂಡ್ ಅಂತ ನಾವೇನ್ ಕರಿತೀವಿ, ಒಂದು ಅಂತಿಮ ಘಟ್ಟಕ್ಕೆ ತಗೊಂಡು ಹೋಗೋದಕ್ಕೆ ಸಾಧ್ಯ. ಈ ಎಚ್ಚರಿಕೆ ನಮಗೆ ಇರಬೇಕು, ಆ ಜಾಗೃತಿಯನ್ನ ನಾವು ವಹಿಸಬೇಕು, ಆ ದಿಕ್ಕಿನಲ್ಲಿ ನಮ್ಮ ಹೋರಾಟನ ಮುಂದುವರಿಸಬೇಕಾಗ್ತದೆ.
ಸ್ನೇಹಿತರೆ, ಕೇವಲ ಕೇಂದ್ರ ಸರ್ಕಾರ ತನ್ನ ವಾದಾಶದಿಂದ ನಿಮಗೆ ಈ ಮಾನ್ಯತೆ ಕೊಟ್ಟಿದ್ದೀವಿ ಅಂತಂದ್ರೆ ಸಾಲದು. ಯಾವುದೋ ಒಂದು ನ್ಯಾಯಾಲಯ ಈ ಮಾನ್ಯತೆ ಕೊಟ್ಟಿದ್ದೀವಿ ಅಂದ್ರೆ ಒಂದು ತೀರ್ಪು ಕೊಟ್ರೆ ಸಾಲದು. ನಾಗಮೋಹನ್ ದಾಸ್ ಅಂತ ಅವರು ಒಂದು ವರದಿಯನ್ನು ಕೊಟ್ರೆ ಸಾಲದು. ಆದ್ರೆ ಅದು ಜೀವಂತವಾಗಿಡಬೇಕು, ತಲೆಮಾರಿಂದ ತಲೆಮಾರಿಗೆ ನಾವು ಹಸ್ತಾಂತರಿಸಬೇಕು, ಅದು ಜಗತ್ತಿನ ಎಲ್ಲ ಕಾಲಕ್ಕೂ ಹೋಗ್ಬೇಕು ಅನ್ನೋದು ನಮ್ಮ ಉದ್ದೇಶ ಆಗ್ಬೇಕು. ಆ ಉದ್ದೇಶ ಸಕಾರಗೊಳ್ಳಬೇಕಾದ್ರೆ ನಾವು ನೀವು ಏನ್ ಮಾಡಬೇಕು? ಮನೆಯಲ್ಲಿ ಮೌಢ್ಯಾಚಾರ, ಹೊರಗಡೆಗೆ ಬಂದ್ರೆ ಬಸವ ತತ್ವ. ಇದು ಹೋಗುತ್ತಾ? ಇದು ನಿಲ್ಲಿಸಬೇಕಾ ಬೇಡವಾ? ಹಾಗಾಗಿ ನಮ್ಮ ಮನೆಯಲ್ಲಿ, ನಮ್ಮ ಮನಸ್ಸಿನಲ್ಲಿ, ನಮ್ಮ ಜೀವನದಲ್ಲಿ, ನಮ್ಮ ವೃತ್ತಿಯಲ್ಲಿ, ನಮ್ಮ ಕೆಲಸದಲ್ಲಿ ಎಲ್ಲ ಕಡೆ ನಾವು ಬಸವ ತತ್ವನ ಅಳವಡಿಸಿಕೊಂಡು ಅನುಸರಿಸಿದ್ರೆ ಮಾತ್ರ ಆವಾಗ ನಿಜವಾಗಿ ಈ ತತ್ವಕ್ಕೆ ಜೀವ ಬರೋದು. ಈ ತತ್ವ ತಲೆಮಾರಿನ ತಲೆಮಾರಿಗೆ ಹರಿದು ಹೋಗೋದು. ಯಾಕದಾಗಬೇಕು ಅಂತಂದ್ರೆ, ನಾನೊಂದು ಕಡೆ ಬರೆದಿದ್ದೀನಿ, ಬಸವ ತತ್ವ ವಚನ ಸಂದೇಶ ಸರ್ವಕಾಲಿಕ, ಸರ್ವ ಸಂದರ್ಭಿಕ, ಜಗತ್ತಿನ ಎಲ್ಲ ಜೀವರಾಶಿಗಳಿಗೆ ಅದು ಅಗತ್ಯ. ಇದನ್ನ ನಾವು ಅರ್ಥ ಮಾಡಿ. ಹಾಗಾಗಿ ಈ ಮೌಢ್ಯಾಚಾರನ ಬಿಡೋಣ, ವೈಚಾರಿಕತೆಯನ್ನ ಬೆಳೆಸ್ಕೊಳ್ಳೋಣ, ಆ ಮುಖಾಂತರ ಈ ಹೋರಾಟನ ಮುಂದುವರ್ಸೋಣ. ಬೆಳಗ್ಗೆ ಒಂದು ವಿಚಾರ ಬಂತು. ಆ ಸಂದರ್ಭದಲ್ಲೇ ನಾನು ಮುಖ್ಯಮಂತ್ರಿಗಳಿಗೆ ಒಂದು ಪತ್ರನ ಬರೆದಿದ್ದೆ. ನಿಮ್ಮೆಲ್ಲರ ಕೋರಿಕೆಯ ಮೇರೆಗೆ, ಬೇಡಿಕೆಯ ಮೇರೆಗೆ, ಪರಮಪೂಜ್ಯ ಗುರುಗಳ ಆಶಯದಂತೆ ಕರ್ನಾಟಕ ಸರ್ಕಾರ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕನನ್ನಾಗಿ ಘೋಷಣೆ ಮಾಡಿದೆ. ಅದನ್ನು ನಾನು ತುಂಬುರದಿಂದ ಸ್ವಾಗತಿಸ್ತೇನೆ. ಆದ್ರೆ ಅಷ್ಟು ಸಾಕ? ಇಲ್ಲ. ಬಸವಣ್ಣವರ ತತ್ವಗಳು ಸರ್ಕಾರದ ನೀತಿಗಳಲ್ಲಿ, ಸರ್ಕಾರದ ಕಾನೂನುಗಳಲ್ಲಿ, ಸರ್ಕಾರದ ಕಾರ್ಯಕ್ರಮಗಳಲ್ಲಿ, ಸರ್ಕಾರದ ಯೋಜನೆಗಳಲ್ಲಿ, ನ್ಯಾಯಾಲಯದ ತೀರ್ಪುಗಳಲ್ಲಿ ಪ್ರತಿಬಿಂಬಿಸಿದಾಗ ಬಸವಣ್ಣನವರ ನಿಜವಾದಂತಹ ಸಾಂಸ್ಕೃತಿಕ ನಾಯಕ ಆಗ್ತಕ್ಕಂಥ.
ನಾವು ಆ ಕೆಲಸವನ್ನ ಮಾಡದೆ ಕೇವಲ ನಾವು ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತಕ್ಕೆ ತೃಪ್ತಿ ಪಟ್ಕೊಂಡು ಸುಮ್ಮನೆ ಇರ್ತಕ್ಕಂಥದ್ದನ್ನು ಈ ದಿಕ್ಕಿನಲ್ಲಿ ನಾವು ಸರ್ಕಾರದ ಮೇಲೆ ಪ್ರತಿ ದಿವಸ ನಾವು ಕಣ್ಣಿಟ್ಟು ಜಾಗೃತಿಯಿಂದ ಸರ್ಕಾರದ ಕಾರ್ಯಕ್ರಮಗಳು ಈ ದಿಕ್ಕಿನಲ್ಲಿ ಸಾಗುವಂತೆ ನೋಡ್ಕೊಳ್ತಕ್ಕಂಥ ಬಹುದೊಡ್ಡ ಜವಾಬ್ದಾರಿ ನಮ್ಮ ಜನಪ್ರತಿನಿಧಿಗಳ ಮೇಲಿದೆ. ಅವರು ಈ ಕೆಲಸವನ್ನ ಮಾಡಬೇಕು. ಸ್ನೇಹಿತರೆ, ಜಗತ್ತಿನ ಎಲ್ಲ ಧರ್ಮದ ಎಲ್ಲ ಜಾತಿಯ ಜನರನ್ನ ಬಸವ ತತ್ವ ತಲುಪಬೇಕು ಅಂತ ಅನ್ನೋದಾದ್ರೆ ನಾವೊಂದು ಎಚ್ಚರಿಕೆ. ನನ್ನ ಅಭಿಪ್ರಾಯದಲ್ಲಿ ಬಸವ ಧರ್ಮ ಬೇರೆ, ಬಸವ ತತ್ವ ಬೇರೆ. ಈ ಬೂದಿ ಹಚ್ಕೊಳ್ತಕ್ಕಂಥದ್ದು, ಲಿಂಗ ಕಟ್ಕೊಳ್ತಕ್ಕಂಥದ್ದು, ಸಸ್ಯಾಹಾರಿ ಆಗ್ತಕ್ಕಂಥದ್ದು, ಶುಭ ಸಮಾರಂಭಗಳಲ್ಲಿ ನಾವು ಆಚರಿಸಬೇಕಾದಂತ ಆಚರಣೆಗಳು, ಶೋಕ ಸಂದರ್ಭದಲ್ಲಿ ನಾವು ಹೆಂಗೆ ನಡ್ಕೋಬೇಕು ಅಂತಕ್ಕಂಥದ್ದು ಅದು ಧಾರ್ಮಿಕ ವಿಚಾರ. ಯಾರಿಗೆ ಇಷ್ಟ ಇದೆಯೋ ಅದನ್ನು ನೀವು ಅನುಸರಿಸಿ, ಅದನ್ನು ಮುಂದುವರಿಸಿ, ಅದರಂತೆ ನೀವು ಬಾಳಿ. ಆದರೆ ಇದನ್ನ ಬೇರೊಬ್ಬರ ಮೇಲೆ ಹೇರೋದು ಬೇಡ. ಆದರೆ ಬಸವ ತತ್ವ ಅಂತಕ್ಕಂಥದ್ದು, ಆ ತಾತ್ವಿಕ ವಿಚಾರಗಳು ಅಂತಕ್ಕಂಥದ್ದು ಈ ರಾಜ್ಯದ ಮಾತ್ರ ಅಲ್ಲ, ಈ ದೇಶದ ಮಾತ್ರ ಅಲ್ಲ, ಈ ಜಗತ್ತಿನ ಎಲ್ಲ ಜನರಿಗೂ ಬೇಕಾಗಿದೆ. ಅದ ಎಲ್ಲ ಜನರ ಕಲ್ಯಾಣವನ್ನು ಕಾಪಾಡುತ್ತೆ. ನಮ್ಮ ಹೆಜ್ಜೆ ಬಸವ ತತ್ವದ ಅನುಷ್ಠಾನಕ್ಕೆ ಆದ್ಯತೆಯನ್ನು ನಾವು ಕೊಡೋಣ. ಈ ವಿಚಾರಗಳನ್ನ, ಧಾರ್ಮಿಕ ವಿಚಾರಗಳನ್ನ ಅವರವರ ವೈಯಕ್ತಿಕ ಇಚ್ಛೆಗೆ, ಅವರವರ ಇಷ್ಟಕ್ಕೆ ನಾವು ಬಿಡೋಣ. ಈ ದಿಕ್ಕಿನಲ್ಲಿ ನಾವು ಹೋರಾಟನ ಕಟ್ಟಬೇಕಾಗಿದೆ. ಈ ಹೋರಾಟಕ್ಕೆ ಸ್ನೇಹಿತರೆ, ಅಪಜಯ ಅನ್ನೋದು ಇಲ್ಲವೇ ಇರೋದಿಲ್ಲ. ಇವತ್ತು ನಾಳೆ ಅಂತ ಹಿನ್ನಡೆ ಆಗ್ಬೋದು. ನಾವು ಒಂದು ಹೆಜ್ಜೆ ಹಿಂದಕ್ಕೆ ಇಡ್ಬೋದು ಅಥವಾ ಎರಡು ಹೆಜ್ಜೆ ಹಿಂದಕ್ಕೆ ಇಡ್ಬೋದು. ನಾವು ಎರಡು ಹೆಜ್ಜೆ ಯಾಕೆ ಹಿಂದಕ್ಕೆ ಹೋಗ್ತೀವಿ ಅಂತಂದ್ರೆ ನಾಲ್ಕು ಹೆಜ್ಜೆ ಜಂಪ್ ಮಾಡೋಗ್ತೀವಿ. ಇದು ನಮ್ಗೆ ಗುರಿ ಆಗ್ಬೇಕು. We take 2 steps backward to advance 6 steps forward. ಇದು ನಮ್ ಗುರಿ ಆಗ್ತದೆ. ಹಾಗಾಗಿ ಯಾರೂ ಕೂಡ ನಮಗೆ ಹಿನ್ನಡೆ ಆಗಿದೆ ಅಂತಕ್ಕಂಥ ಭಾವನೆಯಿಂದ ಹೋಗ್ಬೇಕು. ಆ ದಿಕ್ಕಿನಲ್ಲಿ ಇವತ್ತಿನ ಈ ಕಾರ್ಯಕ್ರಮ ಏನಿದೆ, ಈ ಗೋಷ್ಠಿ ಏನಿದೆ, ಈ ಕಲ್ಯಾಣದಲ್ಲಿ ಏನು ಪ್ರಾರಂಭ ಆಗಿದೆ, ಇದಕ್ಕೊಂದು ಹೊಸ ಚಾಲನೆಯನ್ನು ನೀಡಲಿ.
ಒಂದು ಚಲನಶೀಲತೆಯಲ್ಲಿ ನಾವೆಲ್ಲ ಈ ಹೋರಾಟನ ಮುಂದುವರ್ಸೋಣ. ಜಯ ನಮ್ದು, ನಮಗೆ ಸೋಲ್ ಅನ್ನೋದಿಲ್ಲ. ಇವತ್ತೆಲ್ಲ ನಾಳೆ ಪೋಸ್ಟ್ಪೋನ್ ಮಾಡುವುದ್ರೆ ಸಾವಂತೂ ಇಲ್ಲ. ಯಾಕೆಂದ್ರೆ the philosophy of Vachanas is eternal. It is all time, it is relevant and is applicable to every circumstance. ಎಲ್ಲ ಸಂದರ್ಭಗಳಿಗೂ ಅನ್ವಯ ಆಗುತ್ತೆ, ಎಲ್ಲ ಕಾಲಕ್ಕೂ ಅನ್ವಯ ಆಗುತ್ತೆ, ಎಲ್ಲ ಪೀಳಿಗೆಗಳಿಗೂ ಅನ್ವಯ ಆಗುತ್ತೆ. ಜಗತ್ತಿನ ಎಲ್ಲ ಜನಸಮೂಹಕ್ಕೆ ಮಾತ್ರ ಅಲ್ಲ, ಪ್ರಾಣಿಗಳಿಗೂ ಅನ್ವಯ ಆಗುತ್ತೆ, ಪಶುಗಳಿಗೂ ಅನ್ವಯ ಆಗುತ್ತೆ, ಕೀಟಗಳಿಗೂ ಅನ್ವಯ ಆಗುತ್ತೆ. ಅದಕ್ಕೆ ನಾನು ಹೇಳಿದ್ದು ಎಲ್ಲ ಸಕಲ ಜೀವರಾಶಿಗಳಿಗೆ ಬೇಕಾದಂತ ಒಂದು ತತ್ವ ಅದು ಬಸವ ತತ್ವ. ಆ ದಿಕ್ಕಿನಲ್ಲಿ ನಾವು ನಡೆಯೋಣ. ಅವಕಾಶಕ್ಕಾಗಿ ಪೂಜ್ಯ ಸ್ವಾಮೀಜಿಯವರಿಗೂ ತಾಳ್ಮೆಯಿಂದ ಕೇಳಿದ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಜನರ ಜೀವನಾಡಿ Jana Madhyama ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ಪ್ರೋತ್ಸಾಹಿಸಿ.